ಹಾಯ್ ಹಲೋ ಎವ್ರಿವನ್, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಇದೊಂದು ನಂದು ಫಸ್ಟ್ ಟೈಮು mini vlog. Mini vlog ಏನಿಲ್ಲ, ಸ್ವಲ್ಪ ದೊಡ್ಡದಾಗಿದೆ. ಗುರುವಾರದ ದಿನ ಮಾಡಿದ್ದಿದ್ದು. ಸೊ ನಾನು ಬೆಳಗ್ಗೆ ಅಡುಗೆ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಟಿಫನ್ಗೇನೆ ಟೊಮೊಟೊ ಬಾತ್ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೂ ಅದೇ ಉಳ್ಕೊಂಡಿತ್ತು. ರಾಯರ ಮಠಕ್ಕೆ ಹೋಗಿದ್ದೆ, ಅಲ್ಲೆಲ್ಲ ಒಂದು ಸ್ವಲ್ಪ ಲೇಟ್ ಆಗೋಯಿತು ಬರೋದಕ್ಕೆ. ಸೊ ಏನೂ ಮಾಡೋಕ್ಕೆ ಹೋಗಿಲ್ಲ, ಅಡುಗೆ ಎಲ್ಲ ಟೊಮೊಟೊ ಬಾತೇ ಇತ್ತು. ಸೊ ಉಳಿದಿತ್ತಲ್ವ, ಅದನ್ನೇ ಮಧ್ಯಾಹ್ನ ತಿನ್ಕೊಂಡ್ರಿ. ಸೊ ರಾತ್ರಿಗೆ ಒಂದೊತ್ತಿಗೆ ಏನಾದರೂ ಮಾಡ್ಕೊಬೇಕಲ್ಲ, ಬೇಗ ಆಗೋದು ಅಂದರೆ ಟೊಮೊಟೊ ಗೊಜ್ಜು, ಚಪಾತಿ, ಇಲ್ಲ ರಸ ಅನ್ನ ಈ ಥರದ್ದು. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಟೊಮೊಟೊ ಅದೆಲ್ಲ ಹಚ್ಚಿ, ಈರುಳ್ಳಿ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಟೊಮೊಟೊ ಬಾತ್ ಇನ್ನೊಂದು ಸ್ವಲ್ಪ ಉಳಿದಿದೆ, ಖಾಲಿ ಆಗಿದೆ. ಸೊ ಇನ್ನೊಂದು ಸ್ವಲ್ಪ ಚಪಾತಿ ಒಂಚೂರು ಅದನ್ನು ಹಾಕ್ಕೊಂಡು ತಿಂದ್ಬಿಟ್ರೆ ಖಾಲಿ ಆಗುತ್ತದು. ಸೊ ಈ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಇದು ರಾತ್ರಿಗೆ ಒಂದು ಹೊತ್ತಿಗೆ ಏನಕ್ಕಾದರೂ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂದ್ಬಿಟ್ಟು ಬೇಗ ಆಗತ್ತೆ. ತುಂಬ ಟಯರ್ಡು ಆಗಿತ್ತು ಇವತ್ತು, ದೇವಸ್ಥಾನಕ್ಕೆ ಎಲ್ಲ ಹೋಗಿ ಬಂದಿದ್ದಿದ್ದು. ನನ್ನ ಡ್ರೆಸ್ಸನ್ನು ಸಹ ಚೇಂಜ್ ಮಾಡಿರಲಿಲ್ಲ, ಅದೇ ಡ್ರೆಸ್ಸಲ್ಲೇ ಇದ್ದೆ. ಸೊ ನಾನು ಯೂಶ್ವಲಿ ಗುರುವಾರ ಇದೆ ಕೇಸರಿ ಕಲರೇ ನಾನು ಜಾಸ್ತಿ ವೇರ್ ಮಾಡೋದು, ಯಾಕಂದರೆ ಮಠಕ್ಕೆಲ್ಲ ಹೋಗ್ತೀನಲ್ಲ. ಸೊ ಮಠಕ್ಕೆ ಹೋಗೋದಕ್ಕೆ ಅಂತಲೇ ಒಂದು 4 ಬಟ್ಟೆ ಇಟ್ಕೊಂಡಿದ್ದೀನಿ. ಆ ಬಟ್ಟೆನೇ ಬೇರೆ ಕಡೆ ಎಲ್ಲೂ ಹಾಕ್ಕೊಂಡು ಹೋಗೋದಿಲ್ಲ, ಬರೀ ಮಠಕ್ಕೆ ಹಾಕ್ಕೊಂಡು ಹೋಗೋದು. ಇವತ್ತು ಅದನ್ನು ಬಂದಿದ ತಕ್ಷಣ ನಾನು ಬಿಚ್ಚಿಟ್ಟಿಲ್ಲ, ಅದು ಬೇರೆ ಬಟ್ಟೆ ಹಾಕ್ಕೊಂಡಿಲ್ಲ. ಸೊ ಅದೇ ಬಟ್ಟೆನೇ ಎಲ್ಲೇ ಇದ್ದೆ, ಮತ್ತೆ ಒಗೆದ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಸರಿ ಅದೇ ಬಟ್ಟೆನಲ್ಲೇ ಇದ್ದೆ. ಸೊ ಇವಾಗ ಈರುಳ್ಳಿ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಸೊ ಎಲ್ಲ ಆಯಿತು. ಎಲ್ಲ ಮತ್ತೆ ಎಲ್ಲ ಅಡುಗೆ ಮನೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಬೇಕು ತಿರ್ಗಾ. ಮತ್ತು ಶುಕ್ರವಾರ ಅಲ್ವಾ, ಮತ್ತು ಆ್ಯಸ್ ಯೂಶ್ವಲ್ಲು ಮತ್ತೆ ಕೆಲಸ ಇರುತ್ತೆ, ಪೂಜೆ, ಮತ್ತು ಎರಡನೇ ಶ್ರಾವಣ ಶುಕ್ರವಾರ ಬೇರೆ. ಸೊ ಮಾಡಬೇಕು ಅಲ್ವಾ ಎಲ್ಲನೂ. ಸೊ ಅದಕ್ಕೆ ಎಲ್ಲ ಇವತ್ತು ಒನ್ ಟೈಮ್ಗೆ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡಿಕೊಂಡು ಚಪಾತಿ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಟೊಮೊಟೊ ಬಾತ್ ಹಾಗೇ ಇದೆ ಕುಕ್ಕರಲ್ಲಿ, ಅದನ್ನು ಓವನಲ್ಲಿ ಬಿಸಿ ಮಾಡಿಬಿಟ್ಟು ಅದನ್ನು ಒಂದೊಂಚೂರು ಬಡಿಸ್ಕೊಂಡ್ರೆ ಅದು ಖಾಲಿ ಆಗುತ್ತೆ. ಸೊ ಟೊಮೊಟೊ ಗೊಜ್ಜನ್ನು ಸಹ ಸ್ವಲ್ಪನೇ ಮಾಡಿದೆ ನಾನು, ಉಳ್ದೋಗತ್ತೆ ಅಂದ್ಬಿಟ್ಟು. ಇದು ನೋಡಿ ಆಲ್ ಪರ್ಪಸ್ಸು, ನಾನು ಎಲ್ಲ ಪ್ರತಿಯೊಂದಕ್ಕೂ ನಾನು ಹಾಕ್ಕೊಳ್ತೀನಿ. ಇದು ಸಾಂಬಾರು ಪೌಡರು, ನಮ್ಮನೆ ಸಾಂಬಾರು ಪೌಡರು. ನಾನು ರಸಕ್ಕೂ ಸಹ ಇದನ್ನೇ ಹಾಕ್ತೀನಿ. ಒಂದು ಟೊಮೊಟೊ ಗೊಜ್ಜು ಮಾಡಿದ್ರು ನಾನು ಇದನ್ನೇ ಹಾಕ್ತೀನಿ. ಇದನ್ನು ಒಂದು ಪಲ್ಯ ಮಾಡಿದ್ರೂ ಸಹ ಇದು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ. ಆಲ್ ಪರ್ಪಸ್ ಅಂತಾರಲ್ಲ ಹಂಗೆ ಎಲ್ಲ ಇರುತ್ತೆ. ಅದರೊಳಗೆ ಜೀರಿಗೆ, ಮೆಣಸು ಅದನ್ನೇ ಅಲ್ವಾ ಎಲ್ಲರೂ ಹಾಕೋದು, ಹಾಗೆ ಈಕ್ವಲಾಗೆ ಹಾಕ್ಬಿಟ್ಟಿರ್ತೀನಿ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋ ಜಾಗದಲ್ಲಿ ಅದರೊಳಗೆ ಎಲ್ಲ ಮಿಕ್ಸ್ ಇರುತ್ತೆ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ಗೊಜ್ಜಿಗೆ. ಸಾಮಾನ್ಯವಾಗಿ ನಾನು ಇದನ್ನು ಟೊಮೊಟೊ ಗೊಜ್ಜು ಜಾಸ್ತಿ ಮಾಡ್ತಾಯಿರ್ತೀನಿ. ಅನ್ನಕ್ಕೂ ಚೆನ್ನಾಗಿರುತ್ತೆ ಮತ್ತು ಚಪಾತಿಗೂ ಚೆನ್ನಾಗಿರುತ್ತೆ. ಬೇಗ ಬೇಗನೂ ಆಗುತ್ತೆ ಕೆಲಸನೂ. ಒಂದು ಕಡೆ ಚಪಾತಿ ಹಿಟ್ಟು ಕಲಸಿಟ್ಕೊಂಡು ಈರುಳ್ಳಿ ಅದೆಲ್ಲ ಹಚ್ಚಿಟ್ಕೊಂಬಿಟ್ರೆ ಬೇಗ ಬೇಗ ಕೆಲಸ ಆಗುತ್ತೆ.
ಬೇಗ ಮಾಡ್ಕೊಂಬಿಡ್ಬೋದು, ಒಂದೊತ್ತಿಗೆ ಆರಾಮ್ ಕೆಲಸ ಇದು. ಈಗ ನೋಡಿ ಚಪಾತಿ ಹಿಟ್ಟನ್ನು ಅದನ್ನು ಸರಿಯಾಗಿ ಹದ ಮಾಡಿಕೊಂಡು ಕಾವಲಿ ಇಟ್ಟಿದ್ದೀನಿ. ಚಪಾತಿಯನ್ನು ಸುಟ್ಬಿಡೋಣ ಹಾಗೇ ಹಾಗೆ ಒಬ್ರೊಬ್ರಿಗೆ ಕೊಟ್ಕೊಂಡು ಬಂದ್ಬಿಡೋಣ. ಊಟ ಮಾಡಿಬಿಟ್ಟು ಬೇಗ ಮಲ್ಕೊಂಡು, ನಾಳೆ ಶುಕ್ರವಾರ ಅಲ್ವಾ, ಸೊ ಎರಡನೇ ಶುಕ್ರವಾರ ಶ್ರಾವಣ. ಸೊ ಮನೇಲಿ ತುಂಬ ಕೆಲಸ ಇರುತ್ತೆ ಶ್ರಾವಣ ಅಂದರೆ. ಮಾಮೂಲಿ ಆ್ಯಕ್ಚುಲಿ ಎರಡನೇ ವಾರನೇ ವರಮಹಾಲಕ್ಷ್ಮಿ ಹಬ್ಬ ಬರಬೇಕಾಗಿತ್ತು. ಸೊ ಇದು ಮೂರನೇ ವಾರಕ್ಕೆ ಬಂದಿದೆ. ಪೌರ್ಣಮಿ ಅಲ್ವಾ, ಪೌರ್ಣಮಿ ಆದಮೇಲೆ ಬರುತ್ತೆ ಅದು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡಬೇಕಾಗಿತ್ತು, ಪರ್ಚೇಸಿಂಗ್ ಎಲ್ಲ ಹೋಗಬೇಕಾಗಿತ್ತು. ಸೊ ಶುಕ್ರವಾರ ನಾಳೆ ಹೋಗೋಣ ಅಂದ್ಕೊಂಡಿದ್ದೀನಿ. ಮೊದಲನೇದು ಪರ್ಚೇಸಿಂಗು ಒಂದು ಸ್ವಲ್ಪ ದೇವ್ರಿಗೆ ಅಲಂಕಾರಕ್ಕೆ ಸ್ವಲ್ಪ ಬೇಕಾಗಿತ್ತು ಐಟಮ್ಸ್ಗಳು, ತೊಗೊಂಡು ಬರೋಣ ಅಂದ್ಬಿಟ್ಟು ನಾಳೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಶುಕ್ರವಾರ. ಸೊ ಬೆಳಗ್ಗೆನೇ ಎಲ್ಲ ಬೇಗ ಬೇಗ ಮಾಡಿಕೊಂಡು ನಾನು ಸ್ವಲ್ಪ ಶಾಪಿಂಗೆಲ್ಲ ಹೋಗಬೇಕು. ಈಗ ಚಪಾತಿ ಹಿಟ್ಟನ್ನು ಹೊಸ್ದಿಕ್ತಾಯಿದ್ದೀನಿ. ನನ್ನ ಮಗನಿಗೆ ಹೇಳ್ತಾಯಿದ್ದೆ, ಬಾಪ್ಪ ಊಟ ಮಾಡು, ಟೈಮ್ ಆಯಿತು, ಕಾಲೇಜಿಗೆ ಬೆಳಗ್ಗೆ ಬೇಗ ಎದ್ದು ಹೋಗ್ಬೇಕಾಗತ್ತೆ, ನನಗೂ ಬೆಳಗ್ಗೆ ಕೆಲಸ ಇರುತ್ತೆ, ಬೇಗ ಬೇಗ ಊಟ ಮಾಡಿಕೊಂಡು ಬೇಗ ಮಲ್ಕೊಳ್ಳೋಣ ಅಂತ ಅವನಿಗೂ ಹೇಳ್ತಾ ಇದ್ದೆ ನಾನು. ಸೊ ಬರ್ತೀನಿ ಅಂತ ಹೇಳ್ದ. ಅವ್ನು ಬರೋಷ್ಟೊತ್ತಿಗೆ ಸ್ವಲ್ಪ ಒಂದೆರಡು ಚಪಾತಿ ಸುಟ್ಬಿಡೋಣ, ಸುಟ್ಬಿಟ್ಟು ಅವನ್ನ ಕರೆದು ಕೊಟ್ಬಿಡೋಣ ಅಂದ್ಬಿಟ್ಟು ಹಾಗೆ ಚಪಾತಿ ಹಿಟ್ಟು ಕಲಸಿ ಮಾಡ್ತಾಯಿದ್ದೆ, ಹೊಸಿತಾಯಿದ್ದೆ. ಬೇಗ ಬೇಗ ಚಪಾತಿ ಮಾಡಿಬಿಟ್ಟು ಬೇಗ ಊಟ ಮಾಡಿ ಮಲಗೋಣ ಅಂತ. ರಾತ್ರಿ ಹೊತ್ತು ಅಂದರೆ ಏನು ಮಾಡೋದು, ಮಧ್ಯಾಹ್ನ ಅಡುಗೆ ಮಾಡಿ ಇಟ್ಬಿಟ್ರೆ ಸಾಂಬಾರಿದ್ರೆ ಚಪಾತಿನೋ ಇಲ್ಲ ಮುದ್ದೆನೋ ಅನ್ನನೋ ಏನೋ ಒಂದು ಮಾಡ್ಕೊಂಬಿಡ್ಬೋದು ಸಾಂಬಾರು ಒಂದಿದ್ರೆ. ಸೊ ಮಧ್ಯಾಹ್ನದ ಹೊತ್ತು ಸಾಂಬಾರು ಮಾಡಿಲ್ಲ ಅಂದರೆ ಬಲೆ ತಲೆನೋವಾಗತ್ತೆ ಅಲ್ವಾ, ಎಲ್ರಿಗೂ ಅದೇ ಪ್ರಾಬ್ಲಮ್ ಅನಿಸುತ್ತೆ. ಸೊ ನಾನು ಯೂಶ್ವಲಿ ಮಧ್ಯಾಹ್ನದ ಹೊತ್ತೇ ಸಾಂಬಾರು ಸಾರು ಎಲ್ಲ ಮಾಡಿಟ್ಬಿಡ್ತೀನಿ. ಇವತ್ತು ಸ್ವಲ್ಪ ಮಠದಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು, ಆರಾಧನೆ ಬೇರೆ ಇದೆಯಲ್ವ ರಾಯರದ್ದು, ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಸಿಕ್ಬಿಟ್ರು, ಸಿಕ್ಕಿದ ಮೇಲೆ ಮಾತಾಡಿಕೊಂಡು ಹಾಗೆ ಬರೋಕ್ಕೂ ಆಗಲ್ವಲ್ಲ, ಸರಿ ಹಾಗೆ ಮಾತಾಡಿಕೊಂಡು ಬರೋಷ್ಟೊತ್ತಿಗೆ 2 ಗಂಟೆ ಆಗೋಗಿತ್ತು ಮಠದಿಂದ ಬರೋಷ್ಟೊತ್ತಿಗೇನೆ. ಸೊ ಮನೆಗೆ ಬಂದಮೇಲೆ ಟೊಮೊಟೊ ಬಾತೇ ಇತ್ತು. ಸೊ ನಾನು ಅದನ್ನು ತಿಂದ್ಕೊಂಡೆ, ಇನ್ನೇನು ಮಾಡೋದು ಅಂದ್ಬಿಟ್ಟು ನನ್ನ ಮಗನಿಗೂ ಕಾಲೇಜಿಂದ ಬಂದಮೇಲೆ ಅವನಿಗೂ ಅದೇ ಕೊಟ್ಟೆ. ರಾತ್ರಿ ಊಟಕ್ಕೆ ಚಪಾತಿ ಮಾಡ್ಕೊತಾಯಿದ್ದೆ. ನಮ್ಮ ಮನೆಯವರು ಬಂದಿರಲಿಲ್ಲ, ಅವರು ಹೊರಗಡೆ ಇದ್ದರು, ಕೆಲಸ ಇದೆ ಬರಲ್ಲ ಮಧ್ಯಾಹ್ನ ಊಟಕ್ಕೆ ಅಂದಿದ್ರು. ಸದ್ಯ ಒಳ್ಳೇದಾಯ್ತಪ್ಪ ಅಂದ್ಕೊಂಡು ನಾನು ನನ್ನ ಮಗ ಅಲ್ವಾ, ಇಬ್ಬರೇ ಅಲ್ವಾ, ಟೊಮೊಟೊ ಬಾತೆ ತಿನ್ಕೊಳ್ಳೋಣ, ರಾತ್ರಿಗೆ ಏನಾದರೂ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಎಲ್ಲ ಆಯ್ತು. ಈಗ ಟೊಮೊಟೊ ಗೊಜ್ಜು ಚಪಾತಿ ಮಾಡಿದ್ದೀನಿ. ನನ್ನ ಮಗನಿಗೆ ಕೊಟ್ಬಿಡ್ತೀನಿ ಫಸ್ಟು, ಅವ್ನು ಊಟ ಮಾಡಿ ಕಾಲೇಜಿಗೆ ಹೋಗ್ಬೇಕಲ್ಲ, ಬೆಳಗ್ಗೆ ಎದ್ದರೆ ಬೇಗ ಹೋಗ್ಬೇಕು ಅವನು. ಸರಿ ಅವ್ನಿಗೆ ಕರ್ಬಿಟ್ಟು ಕೊಟ್ಬಿಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರು ಈಗ ತಾನೇ ಜಸ್ಟ್ ಬಂದಿದ್ದರು, ಅವ್ರೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು, ಆಮೇಲೆ ಮಾಡ್ತೀನಿ ಊಟ ಅಂದರು. ಸೊ ನನ್ನ ಮಗನಿಗೆ ಕೊಟ್ಬಿಡೋಣ ಅಂದ್ಬಿಟ್ಟು ಕರೆದೆ, ತಗೋಪ್ಪ ಅಂದೆ. ತೊಗೊತೀನಿ ಇರಮ್ಮ ಅಂತಿದ್ದ. ನೋಡಿ ಈ ಕಡೆ ಬಂದ, ಕ್ಯಾಮ್ರಾ ಕಡೆ ಬಂದ, thanks ಹೇಳ್ತಾನೆ. Thanks ಹೇಳ್ಬೇಡ ಮಗನೇ ಅಂತ ಹೇಳ್ತೀನಿ, ಯಾವ ಪ್ರತಿ ಸಲನೂ thanks ಹೇಳ್ತೇನೆ, ನೀನೇ ಕೊಟ್ಟರು ನಾನು. ಅದಕ್ಕೆ ಸರಿ ಈಗ ನನ್ನ ಮಗಂದು ಆಯಿತು, ಅವನು ಊಟ ಮಾಡ್ತಿದ್ದಾನೆ. ಈಗ ನಮ್ಮ ಮನೆಯವ್ರಿಗೂ ಬಡ್ಸೋಣ ಅಂದ್ಬಿಟ್ಟು ಸುಡ್ತಾಯಿದ್ದೆ ಚಪಾತಿನ. ಫ್ರೆಂಡ್ಸ್, ನನ್ನ ವೀಡಿಯೋಗೆ ಸಪೋರ್ಟ್ ಕೊಡಿ. ನಂದು ಮಿನಿ vlog ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. Thank you.